ಓಂ ಗಣನಾಂತ್ವ ಗಣಪತಿಗಂ ಹವಾಮಹೇ ಕವಿಂ ಕವಿನಃ
ಹಾಯ್ ಗಾಯ್ಸ್, ನಮಸ್ಕಾರ. Welcome to our channel. ಹೇಗಿದ್ದೀರಾ? ಏನಪ್ಪ ಇದು ಯೂಟ್ಯೂಬ್ ಈ ವಿಡಿಯೋ ಟೈಟಲ್ ಒಂಥರ ಹಾಕಿದ್ದಾರೆ, ಇನ್ನೇನು ವ್ಲಾಗ್ನ ಎಂಡ್ ಮಾಡ್ತಾರೇನೋ, ಚಾನಲ್ನೇ ಮುಗಿಸ್ಬಿಡ್ತಾರೇನೋ ಅನ್ನೋ ಥರ. ಬಟ್ ಇವಾಗ ನೋಡಿದರೆ ಬೇರೆ ಏನೋ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ. ಅದ್ರ ಬಗ್ಗೆ ಮಾತಾಡೋಣ, ಅದನ್ನು ಕೊನೆಯಲ್ಲಿ ಇಟ್ಕೊಳ್ಳೋಣ ಸ್ವಲ್ಪ. ಬಟ್ ಅದಕ್ಕಿಂತ ಮುಂಚೆ ಕೆಲವೊಂದು ಕ್ಲಿಪ್ಪಿಂಗ್ಸ್ ಇದೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕು ಅಂತ. ನಾವು ವ್ಲಾಗ್ ಮಾಡಬೇಕು ಅಂತ ತೆಗೆದಿಟ್ಕೊಂಡಿದ್ದೆ, ಬಟ್ ಅದು ಸಂಹವ್ ನಾನು ಬೇರೆ ವ್ಲಾಗ್ಸಲ್ಲಿ ಇನ್ಕ್ಲೂಡ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇದರಲ್ಲಿ ಇನ್ಕ್ಲೂಡ್ ಮಾಡೋಣ ಆ್ಯಂಡ್ ನಂತರ ನನ್ನ ಒಂದು ಮನದಾಳದ ಮಾತನಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ಈಗಲಾದರೂ ಒಂದೆರಡು ಕ್ಲಿಪ್ಪಿಂಗ್ಸ್ನ ನೋಡಿ.
Do you want some?
Do you want some?
God, do you want some like this? You can eat it like this. Yeah. No, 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 no. No, you can eat this too. So what us? No, only one you can eat.
ಓಂ ಗಣನಾಂತ್ವ ಗಣಪತಿಗಂ ಹವಾಮಹೇ ಕವಿಂ ಕವಿನಃ ಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಚಂದನಂ.
I jumped for Chicky boy.
ಓಂ ಗಣನಾಂತ್ವ ಗಣಪತಿಗಂ ಹವಾಮಹೇ ಕವಿಂ ಕವಿನಃ ಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಷಿದಸಾದನಂ. ಯಾ ರಕ್ತಾಂಶೋ ವಾಸನೆ ವಿಲಾಸನೆ ಚಂಡಾಂಶೋ ತೇಜಸ್ವಿನಿ ಆರಕ್ತ ರುಧಿರಾಂಬರ ಹರಿಸಖಿ ಯಾ ಶ್ರೀಮನುಲಾದನೆ.
Yeah.
ಹಿಡ್ಕೋ, ಕೈ ಹಿಡ್ಕೋ. ಯಾ ಕುಂದೇಂದು ತುಷಾರ ಹರಧವಳ ಯಾ ಶುಭ್ರ ವಸ್ತ್ರಾನ್ವಿತ ಯಾ ವೀಣಾ ವರದಂಡ ಮಂಡಿತಕರ ಯಾ ಶ್ವೇತ ಪದ್ಮಾಸನ ಬ್ರಹ್ಮಾಚ್ಯುತ ಶಂಕರ ಪ್ರಭೃತ ವೇದ ವಸಿತ ಪೂಜಿತ ಸರಸ್ವತಿ ಭಗವತಿ ನಿಶಿಚಡಪಃ ಶ್ರೀ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
Sweet Naivedya Rama. Shri Ramadu. Sweet Avera.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು.
You want to say once again? ಎಲ್ಲರಿಗೂ ದೀಪಾವಳಿ ಹಬ್ಬದ
ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು. ನಿಮ್ಮ ಬಾಳಿನಲ್ಲಿ ಬೆಳಕು ತುಂಬಿರಲಿ, ನೀವು ಅಂದ್ಕೊಂಡಿರೋ ಎಲ್ಲ ಕನಸುಗಳು ನನಸಾಗಲಿ, ಆ ಲಕ್ಷ್ಮೀದೇವಿ ಸದಾ ನಿಮ್ಮನ್ನು ಖುಷಿಯಾಗಿರಲಿ.
ಲಕ್ಷ್ಮಿ ಲಕ್ಷ್ಮಿ ಕನಸು.
ಲಕ್ಷ್ಮಿ ಕನಸು ಬೀಳಿ.
ನಂಗೂ ಲಕ್ಷ್ಮಿ ಕನಸು.
You can turn this side, you can ask when she comes here. Avi, can you come this side, please? Can you be a little gentle? She's coming here, ask.
Is there mango juice?
Mango juice?
It's not there?
We do have apple and orange juice.
Apple and orange
Do you have any mango lassi?
Is there kulfi, mango kulfi? Mango kulfi, okay. So one mango kulfi, samosa and Lassi ಬೇಡ, ಅದು ಮೊಸರೇ ಇರುತ್ತೆ.
Mummy, Mommy, I want mango lassi.
ಕುಲ್ಫಿ ತಗೋ, ನೀನು ಚೆನ್ನಾಗಿ ಇಷ್ಟಪಡ್ತೀಯ ಕುಲ್ಫಿ ಅಂದರೆ ice cream. You try this time once, okay?
Okay.
And this one, sir.
I
Veg momos, fried one.
Fried veg momos.
Is it going to be very spicy?
No.
Pani puri.
Veg, please.
Veg fried.
Pani puri.
Veg and No, pani puri. Samosa and that kulfi.
Veg fried momo.
Yeah.
Pani. For having here, right?
Yeah. Sorry. ಏನು?
ಒಂದ್ಸತಿ ಫೋಟೋ ತೆಗಿಲ್ಲ.
ಯಾರಂತಾರಂಗೆ?
ನೀನು.
ಅದಕ್ಕೆ ಏನು ಮಾಡ್ಬೇಕಿತ್ತು ಇವಾಗ? ಹಾಂ.
ಈ ಥರ ಮಾಡಬೇಕಿತ್ತು, ಈ ಥರ ಮಾಡಬೇಕಿತ್ತು.
ನೋಡಿ, ಒಂದು ಫೋಟೋ ತೆಗೆಸ್ಕೊಳ್ಳೋಕ್ಕೆ ಯಾವ ಥರ ಮಾತಾಡ್ತಿದ್ದಾನೆ ನನ್ನ ಮಗ. ನಾವು ಚಿಕ್ಕವರಿರಬೇಕಾದ್ರೆ ಫೋಟೋ ತೆಗೆಸ್ಕೊಳ್ಳೋದೇ ಒಂದು ಏನೋ ಖುಷಿ, ಯಾರಾದರೂ ಒಂದು ಫೋಟೋ ತೆಗಿಬೇಕಪ್ಪ ಅಂತ ವಿಶ್ ಮಾಡ್ತಿದ್ವಿ ನಾವು. ಬಟ್ ಈಗಿನ ಕಾಲದ ಮಕ್ಕಳ ಆ್ಯಟಿಟ್ಯೂಡ್ ಎಷ್ಟಿದೆ ಅಂದರೆ ಬಾ ಹೇಳೋಕ್ಕಾಗಲ್ಲ.
You're letting me taste it. Wow, thank you.
Anyway, ಇವತ್ತು ಇಲ್ಲೇನು ಕ್ಲಿಪ್ ನೋಡ್ತಿದ್ದೀರಾ, ಅವತ್ತಿನ ದಿನ ನಾನು ಆಫೀಸ್ಗೆ ಹೋಗಬೇಕಾಗಿತ್ತು. ಅದ್ರ ಜೊತೆಗೆ ನನಗೆ ಹೆವಿ ಪೀರಿಯಡ್ಸ್ ನಡೀತಾ ಇತ್ತು. So I was fully stressed out.
You can feed me, ready.
So you have to wait. Huh?
You can feed me.
Sorry.
It's okay. Give me.
Oh, yum.
ಇನ್ನೇನು ಮನೆಗೆ ಹೋಗಿ ಅಡುಗೆ ಮಾಡೋದೇನು ಅಂತ ಹೇಳಿ ನಮ್ಮ ಅಪಾರ್ಟ್ಮೆಂಟ್ ಪಕ್ಕದಲ್ಲೇ ಒಂದು ನೇಪಾಲ್ ರೆಸ್ಟೋರೆಂಟ್ ಇದೆ, ಅಲ್ಲಿಗೆ ಬಂದು ಒಂದು ಸ್ವಲ್ಪ ತಿಂಡಿ ತಿನ್ನೋಣ ಅಂತ ಬಂದಿದ್ದೀವಿ. ತಿಂಡಿ ಎಲ್ಲ ರಾತ್ರಿ ಊಟನೇ ಮುಗಿಸ್ಕೊಂಡು ಬಿಡೋಣ ಅಂತ ಅಂದ್ಕೊಂಡು ಇಲ್ಲೇ ಕೂತ್ಕೊಂಡಿದ್ದೀವಿ. ಈ ಪೀರಿಯಡ್ಸು ಮತ್ತು ಆಫೀಸ್ ಸ್ಟ್ರೆಸ್ ಸಾಕಾಗಲ್ಲ ಅಂತ ಹೇಳಿ ಯೂಟ್ಯೂಬ್ ಸ್ಟ್ರೆಸ್ನ ಬೇರೆ ತಲೆ ಮೇಲೆ ಹಾಕ್ಕೊಂಡ್ಬಿಟ್ಟಿದ್ದೀನಿ.
ಎಸ್, ಒಂದು ತಿಂಗಳಿಂದನೂ ಸುಮಾರು ವೀಡಿಯೋಸ್ ಹಾಕ್ತಾನೆ ಇದ್ದೀನಿ. Short form videos, long form videos, ಎಷ್ಟೊಂದು ವೀಡಿಯೋಸ್ ಹಾಕ್ತಾ ಇದ್ದೀನಿ. ಬಟ್ ಅದ್ರ ತಕ್ಕ ಮಟ್ಟಿಗೆ ಬಿಡಿ, ಮಿನಿಮಮ್ ಬೇರ್ ವ್ಯೂಸ್ ಕೂಡ ಬರ್ತಾ ಇಲ್ಲ. ಸೊ ಅಫ್ಕೋರ್ಸ್ ಅದು ಬೇಜಾರಾಗುತ್ತೆ, ಮನಸ್ಸಿನ ಮೇಲೆ ಪರಿಣಾಮ ಬಿದ್ದೇ ಬೀಳುತ್ತೆ, ಸ್ಟ್ರೆಸ್ ಆಗೇ ಆಗುತ್ತೆ. ಯಾಕಂದರೆ ಒಂದೊಂದು ವೀಡಿಯೋ ಮಾಡಬೇಕಂದ್ರೂ ಕೂಡ ಎಷ್ಟು ಎಫರ್ಟ್ಸ್ ಹಾಕಬೇಕಾಗತ್ತೆ ನಾವು. ಈವನ್ ಶಾರ್ಟ್ಸ್ ವೀಡಿಯೋ ಹಾಕ್ಲಿಕ್ಕೂ ಎಷ್ಟೋ ಟೈಮ್ ತೊಗೊಳುತ್ತೆ. ಸೊ ಅಷ್ಟೆಲ್ಲ ಎಫರ್ಟ್ಸ್ ಹಾಕಿದಾಗ ಅದಕ್ಕೆ ಏನೂ ರಿಸಲ್ಟ್ಸ್ ಬಂದಿಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಆ್ಯಂಡ್ ಇನ್ನೊಂದು ಹೇಳಬೇಕು ಅಂತ ಹೇಳಿದರೆ, ನಾನು ನನ್ನ ಚಾನಲ್ನ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ 5 ಇಯರ್ಸ್ ಆಗ್ತಾ ಬಂತು. 4.5 ಇಯರ್ಸ್, ಮೇಯಲ್ಲಿ 5 ಇಯರ್ಸ್ ಆಗುತ್ತೆ. ಸೊ ಅಲ್ಲಿಂದನೂ ನಾನು ಬೇರೆ ಬೇರೆ ವೆರೈಟಿ ವೀಡಿಯೋಸ್ನ ಹಾಕ್ತಾ ಬಂದಿದ್ದೀನಿ. ನಾನು ಒಂದು ನೀಶ್ಗೆ ಸ್ಟಿಕ್ ಆಗಿಲ್ಲ. ಅದಕ್ಕೆ ಬ್ಲೇಮ್ ಮಾಡಬೇಡಿ ನನಗೆ. ಬಟ್ ನಾನು ಬೇರೆ ಥರ ಏನು ವೀಡಿಯೋಸ್ ಹಾಕಿದ್ದೀನಲ್ವ, ತುಂಬಾ ಚೆನ್ನಾಗಿ ವ್ಯೂಸ್ ಬಂದಿದೆ. ಲೈಕ್ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಬಗ್ಗೆ ಹಾಕಿದಾಗಂತೂ ಈಗಲೂ ಇವತ್ತಿಗೂ ಇನ್ನೂ ಕಮೆಂಟ್ಸ್ ಬರ್ತಾ ಇರುತ್ತೆ ಆ ವೀಡಿಯೋದ ಮೇಲೆ. ಆಮೇಲೆ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಫೀಲ್ಡ್ ರಿಲೇಟೆಡ್ ಕೆಲವೊಂದು ವ್ಲಾಗ್ಸ್ ಎಲ್ಲ ವೀಡಿಯೋಸ್ ಹಾಕಿದ್ದೆ, ಅದಕ್ಕೂ ತುಂಬಾ ವ್ಯೂಸ್ ಬಂದಿದೆ. ಈ ಹಳ್ಳಿ ಸೊಗಡುಗಳ ಕುರಿತಾಗಿ ನಾನು ವೀಡಿಯೋಸ್ ಹಾಕಿದಾಗ ವ್ಯೂಸ್ ಬಂದಿದೆ. ಬಟ್ ಅನ್ಫಾರ್ಚುನೇಟ್ಲಿ ಆ ಮೂರೂ ಕ್ಯಾಟಗರಿಲೂ ನಾನೀಗ ವೀಡಿಯೋಸ್ ಮಾಡೋಕ್ಕೆ ಆಗಲ್ಲ. ಯಾಕಂದರೆ ಸ್ಕಿನ್ ಕೇರ್ ನಾನು ಎಕ್ಸ್ಪರ್ಟ್ ಅಲ್ಲ. ಆವಾಗೆ ನನ್ನ ಪ್ರಾಡಕ್ಟ್ಸ್ ಬರ್ತಾಯಿತ್ತು ಅಂಥೇಳಿ ನಾನು ರಿವ್ಯೂ ಕೊಡ್ತಾ ನಾನು ಮಾಡ್ತಾಯಿದ್ದೆ. ಬಟ್ ಈಗ ನಾನು ಅದು ಮಾಡೋಕ್ಕಾಗಲ್ಲ. ಇನ್ನು ಸಾಫ್ಟ್ವೇರ್ ಫೀಲ್ಡು ಅಂತ ಎಷ್ಟು ಅಂತ ಮಾಡಲಿ ಹೇಳಿ ನಾನು? ಸಾಫ್ಟ್ವೇರ್ ಇಂಜಿನಿಯರ್ಸ್ ಏನು ಮಾಡ್ತಾರೆ ಆ್ಯಂಡ್ ಅದ್ರ ಜಾಬ್ ಏನು ಅನ್ನೋದ್ರ ಬಗ್ಗೆ ನಾನು ಕೆಲವೊಂದು ವೀಡಿಯೋಸ್ನ ಮಾಡಿದ್ದೀನಿ. ಅದಕ್ಕೆ ಚೆನ್ನಾಗಿ ವ್ಯೂಸ್ ಬಂದಿದೆ. ಬಟ್ ಅದ್ರ ಮೇಲೆ ನಾನು ಇನ್ನೂ ಏನು ಹೆಚ್ಚಾಗಿ ಏನು ಮಾಡಬಲ್ಲೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಕಾಮೆಂಟ್ಸ್ ತುಂಬ ಯಾವ ಥರ ಬರುತ್ತೆ ಅಂತ ಹೇಳಿದ್ರೆ, ಏನು ಈ ಥರ ಡಿಗ್ರಿ ಮಾಡಿದ್ದೀನಿ, ಜಾಬ್ ಸಿಗುತ್ತಾ ಅಂಥೇಳಿ. ನಾನು ನಿಜ ಹೇಳಬೇಕು ಅಂದರೆ ಹಾನೆಸ್ಟ್ಲಿ ನನಗೆ ಅದಕ್ಕೇನು ಉತ್ತರ ಇಲ್ಲ ನನ್ನ ಹತ್ರ. ಸೊ ಈಗ ನಾನು ಆಸ್ಟ್ರೇಲಿಯಾದಲ್ಲಿರೋದು. ಎಷ್ಟೊಂದು ಜನಕ್ಕೆ ಏನು ಹೊರದೇಶಕ್ಕೆ ಬರಬೇಕು, ಇಲ್ಲಿ ಕೆಲಸ ಮಾಡಬೇಕು, ಹೊರದೇಶ ಅಂದರೆ ಹೇಗಿರುತ್ತೆ ಅನ್ನೋದು ಕ್ಯೂರಿಯಾಸಿಟಿ ಇರುತ್ತೆ. ನನಗಂತೂ ಆ ಕನಸಿತ್ತು ಇಲ್ಲಿ ಬರೋಕ್ಕಿಂತ ಮುಂಚೆ. ಸೊ ನಾನು ಬೇರೆಯವರು ಹೊರದೇಶದಲ್ಲಿದ್ದರಲ್ವ, ಅವ್ರದ್ದು ವ್ಲಾಗ್ಸ್ನ ನೋಡ್ತಾ ಇದ್ದೆ. ಸೊ ಆ ಥರ ಕ್ಯೂರಿಯಾಸಿಟಿ ಇರೋರು ನನ್ನ ವ್ಲಾಗ್ಸ್ ಮುಖಾಂತರ ರಿಲೇಟ್ ಆಗಲಿ, ಅವ್ರಿಗೊಂದು ಐಡಿಯಾ ಸಿಗಲಿ ಅಂತ ಒಂದು ಪುಟ್ಟ ಆಸೆ ಇತ್ತು ನನಗೆ. ಅದಕ್ಕಾಗಿ ವ್ಲಾಗ್ಸ್ ಮಾಡ್ತಿದ್ದೆ. ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ಇನ್ನೊಂದೇನಂತ ಹೇಳಿದರೆ, ನಾನಿಲ್ಲಿ ಒಬ್ಬಳೇ ಇರೋದು ನನ್ನ ಮಗನ ಜೊತೆ. So I am handling almost like a single mother ರೋಲ್ನ ಏನು ನಿಭಾಯಿಸ್ತಾ ಇದ್ದೀನಿ ಇಲ್ಲಿ. ಸೊ ಒಂದು ಸಿಂಗಲ್ ಮದರ್ ಆಗಿ ಒಂದು ಫಾರಿನ್ ಲ್ಯಾಂಡಲ್ಲಿ, ಹೊರದೇಶದಲ್ಲಿ ಮಗುನೂ ನೋಡಿಕೊಂಡು, ಫುಲ್ ಟೈಮ್ ಜಾಬ್ ಮಾಡಿಕೊಂಡು.
ನೇಪಾಳ ಹಿಂದಿ ಮಾತಾಡ್ತಾರ?
They have their own language, Nepali language.
ಮತ್ತೆ ಆ ಲ್ಯಾಂಗ್ವೇಜ್ ಏನು?
That is Hindi. That is Hindi. The script is in Hindi, but the language spoken is Nepali.
So what language they speak?
Nepali.
What is their language? Is Hindi?
Nepali.
You know that name?
Nepali is the language name. Ask.
ನೋಡಿ, ಈ ಥರ ಸಾವಿರ ಕ್ವಶನ್ಸ್ ಕೇಳ್ತಾನೆ ನನ್ನ ಮಗ. ಅದಕ್ಕೆ ಆನ್ಸರ್ ರೆಡಿ ಮಾಡಿಕೊಂಡು ದಿನನಿತ್ಯದ ಕೆಲಸನೂ ಹೇಗೆ ಮಾಡ್ತೀನಿ, ಹೇಗೆ ಮ್ಯಾನೇಜ್ ಮಾಡ್ತಿದ್ದೀನಿ ಅನ್ನೋದ್ರ ಮೂಲಕ ನನ್ನ ವ್ಲಾಗ್ ಮೂಲಕ ತೋರಿಸ್ಬೇಕಂತ ಕೂಡ ನಂಗೆ ಒಂದು ಆಸೆ ಇತ್ತು.
ಮನೆಗೆ ಮಾಡಲ್ವಲ್ಲ.
ಈಗ ಸುಮ್ಮನೆ ಇದ್ರೆ ನಂಗೆ ಚಾ ಕುಡಿಯಕ್ಕೆ ಬಿಟ್ಟು ನೆಮ್ಮದಿಯಾಗಿ.
ಸೊ ಈ ಎಷ್ಟೊಂದು ಜನ ಅಮ್ಮಂದ್ರು ಇರ್ತಾರಲ್ವ, ಅವ್ರು ಸಿಂಗಲ್ ಇರಬೇಕು ಅಂತೇನಿಲ್ಲ, ಸಿಂಗಲ್ ಇದ್ದರೆ ಮಾತ್ರ ಚಾಲೆಂಜಿಂಗ್ ಅಂತ ಏನೂ ಅಲ್ಲ. ಎಷ್ಟೋ ಅಮ್ಮಂದರು ಈವನ್ ಪಾರ್ಟ್ನರ್ ಇದ್ದರೂ ಕೂಡ ಎಷ್ಟು ಚಾಲೆಂಜಿಂಗ್ ಆಗಿ ಇರತ್ತೆ ಒಂದು ಕೆಲಸವನ್ನು ನಿಭಾಯಿಸೋದು. ಸೊ ಅವರು ನನ್ನ ವ್ಲಾಗ್ಸ್ ರಿಲೇಟ್ ಮಾಡ್ಕೊಳ್ಳಿ ಅಂತ ಒಂದು ಆಸೆಯಿಂದ ನಾನು ವ್ಲಾಗ್ಸ್ ಮಾಡ್ತಾ ಇದ್ದೆ. ಬಟ್ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅದು ರೀಚ್ ಆಗ್ತಿಲ್ಲ, ರೈಟ್ ಆಡಿಯನ್ಸ್ ಅದು ಡೆಫಿನೆಟ್ಲಿ ರೀಚ್ ಆಗ್ತಿಲ್ಲ.
ನೇಪಾಲ್ ರೆಸ್ಟೋರೆಂಟ್. ಅವ ದೇವರು ಬೇರೆ. ಫಸ್ಟಿಗೆ ಅಜ್ಜಾಜಿನ ಬಂದಾಗ ಇದ್ವಲ್ಲ, ನಾವು ಬಂದ್ವಲ್ಲ ನೇಪಾಲ್ ರೆಸ್ಟೋರೆಂಟಿಗೆ, ಇವ್ರು ಇರ್ಲಿಲ್ಲ. ಫಸ್ಟಿಗೆ ಇನ್ನೊಬ್ರು ಇದ್ರಮ್ಮ.
ನೆನಪು ಹೆಂಗಿದೆ ನಿನ್ಗೆ ಅವ್ರದ್ದು? ಹಾಂ, ನೆನಪು ಹೆಂಗಿದೆ ಅವ್ರದ್ದು?
ಸಾರಿ.
ಅಲ್ಲಿ ನೋಡಿ ಹೆಂಗೆ ತಿನ್ಸಿದಾರೆ ಅವಳು ಅವನಿಗೆ
ಹಾ, ಹೆಂಗ್ ತಿನ್ಸಾರಲ್ಲ?
ಪ್ರೀತಿಯಿಂದ.
ನೀನು ತಿನ್ಸು.
ಯಾರಿಗೆ?
ನಮ್ಮ ಅಪ್ಪನಿಗೆ. ಅವಾಗ you marry one second. Love you.
<laughs> ಇಲ್ಲ, ಒಂದು second.
Yeah. I love you. When you get a baby.
And
ಪರವಾಗಿಲ್ಲ, ನನ್ನ ಪ್ರಯತ್ನ ಅಂತೂ ನಾನು ಮಾಡ್ತಾಯಿದ್ದೀನಿ. ಬಟ್ ನಾನು ಯಾವ ಮೊಮೆಂಟಲ್ಲಿ ಸ್ಟಾಪ್ ಮಾಡ್ತೀನಿ, ಇದು ಯಾವಾಗ ಹಿಟ್ಟಾಗುತ್ತೆ ನನ್ನ ಮನಸ್ಸಿಗೆ, ಇಲ್ಲಪ್ಪ ನಾನು ಎಷ್ಟು ಮಾಡಿದರೂ ಕೂಡ ಏನೋ ವ್ಯೂಸ್ ಬರ್ತಿಲ್ಲ ಅಂತ ಡೆಡ್ಲೈನ್ ಅಥವಾ ಬಾಟಮ್ ಲೈನ್ ಹಿಟ್ ಆಗ್ತೀನಲ್ವ, ಆಗ ನಾನು ಖಂಡಿತವಾಗ್ಲೂ ಫುಲ್ ಸ್ಟಾಪ್ ಇಟ್ಬಿಡ್ತೀನಿ ಈ ವ್ಲಾಗ್ಸ್ನ. ಈಗ ಯಾವ ಥರ ಇದೆ ನನ್ನ ಮೈಂಡ್ಸೆಟ್ ಅಂತ ಹೇಳಿದ್ರೆ, ಬೇಜಾರು ಖಂಡಿತ ಆಗುತ್ತೆ. ಯಾಕಂದರೆ ಪ್ರತಿಯೊಂದು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣವೇ ನಾನು ವ್ಯೂಸ್ ನೋಡುತ್ತೆ ಇಮಿಡಿಯೇಟ್ಲಿ. ಯಾರೇ ವ್ಲಾಗರ್ಸ್ ಆಗಲಿ ಎಷ್ಟು ವ್ಯೂಸ್ ಬಂತು, ಏನಾದರೂ ಕಮೆಂಟ್ಸ್ ಬಂತಾ ಅಂತ ನೋಡ್ತಾನೆ ಇರ್ತೀವಿ. ಲೈಕ್ ಅಫ್ಕೋರ್ಸ್ ಫುಲ್ ಹಿಟ್ಟಾದ ವ್ಲಾಗರ್ಸ್ ಆದರೆ ಅದು ನೋಟಿಫಿಕೇಷನ್ಸಲ್ಲಿ ಬಂದುಬಿಡುತ್ತೆ ಅವರಿಗೆ, ವೆರೈಟಿ ವೆರೈಟಿ ಕಮೆಂಟ್ಸು, ತುಂಬ ಕಮೆಂಟ್ಸ್. ಬಟ್ ನಂತರ ನಾನು ಈಗ ತಾನೇ ಸ್ಟಾರ್ಟ್ ಮಾಡಿರೋದಾಗಲಿ ಅಥವಾ ವ್ಯೂಸ್ ಕಡಿಮೆ ಇರುವಂಥ ಒಂದು ವ್ಲಾಗರ್ಸು, I am pretty sure ಅವರು ಕಾಯ್ತಾ ಇರ್ತಾರೆ, ಏನಾದರೂ ವ್ಯೂಸ್ ಬರುತ್ತಾ, ಕಾಮೆಂಟ್ಸ್ ಬರುತ್ತಾ, ಲೈಕ್ ಬರುತ್ತಾ ಅಂಥೇಳಿ. ಸೊ ಆ ಥರ ಕಾಯ್ತಾ ಇರುವಾಗ ಏನೂ ಆ ಥರ ಕರೆಕ್ಟ್ ರೆಸ್ಪಾನ್ಸ್ ಸಿಗದೇ ಇದ್ದಾಗ ಮನಸ್ಸಿಗೆ ತುಂಬಾ ನೋವಾಗುತ್ತೆ ಆ್ಯಕ್ಚುಲಿ. ಸೊ ಈಗ ಡೆಫಿನೆಟ್ಲಿ ನಂಗೆ ಅದು ಹರ್ಟ್ ಅಂತೂ ಆಗಿದೆ. ಬಟ್ ಇನ್ನೂ ನನಗೆ ಆ ಥರ ಅನ್ನಿಸ್ತಾ ಇಲ್ಲ, ಇಲ್ಲ ನಾನು ಸ್ಟಾಪ್ ಮಾಡಬೇಕು ಅಂತ ಇನ್ನೂ ನನಗೆ ಅನ್ನಿಸ್ತಾ ಇಲ್ಲ. ಎಸ್, ಅಷ್ಟು ಏನೋ ಹಠಮಾರಿ ನಾನು. ನನಗೆ ಯಾವುದಾದ್ರೂ ಈ ಥರ ಕಾಡಿಸಿದ್ರೆ ಇಲ್ಲ ನನಗೆ ಯಾಕೆ ಆಗ್ತಿಲ್ಲ ಅಂಥೇಳಿ ಒಂದು ಅದ್ರ ಮೇಲೆ ವರ್ಕ್ ಮಾಡ್ತೀನಿ. ಬಟ್ ಎನಿ ಪಾಯಿಂಟ್ ಈಗಿರೋ ನನ್ನ ಸಿಚುವೇಷನಲ್ಲಿ ಆಲ್ರೆಡಿ ಎಷ್ಟೊಂದು ತಲೆನೋವು ಅಥವಾ ರೆಸ್ಪಾನ್ಸಿಬಿಲಿಟೀಸ್ ಇದೆ ನನ್ನ ತಲೆ ಮೇಲೆ. ಸೊ ಅದು ಈ ಒಂದು ಫೀಲಿಂಗ್ನ ಓವರ್ಟೇಕ್ ಮಾಡಿದರೆ I might stop that, ಏನೋ I might stop posting the vlogs.
ಸೊ ಬಟ್ ಎಂಡಲ್ಲಿ ನಂಗೆ ಅನಿಸ್ಬಾರ್ದಲ್ವ, ಓ ಒಂದು ಟ್ರೈ ಮಾಡಬೇಕಿತ್ತು ನಾನು, ಇಲ್ಲಿ ವ್ಲಾಗ್ಸ್ ಹಾಕಬೇಕಿತ್ತು ಅಂಥೇಳಿ ಒಂದು ಅಳುಕಿರಬಾರ್ದಲ್ವ. ಈಗ ನಾನು ಹಾಕಿದ್ದೀನಿ, ನನ್ನ ಪ್ರಯತ್ನ ಅಂತೂ ನಾನು ಮಾಡಿದ್ದೀನಿ. ರಿಸಲ್ಟ್ ಬರೋದು ಬಿಡೋದು ಇನ್ನು ಆ ದೇವರಿಗೆ ಬಿಟ್ಟಿದ್ದು ಆ್ಯಂಡ್ ನಿಮಗೆ ಬಿಟ್ಟಿದ್ದು. ಸೊ ಇಷ್ಟು ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಈಗ ಮತ್ತೊಂದು ವ್ಲಾಗ್ ಬರುತ್ತೋ ಇಲ್ವೋ ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ನೋಡೋಣ ಏನಾಗುತ್ತೆ ಅಂತ. ನೀವು ಇದುವರೆಗೂ ಈ ಪಾಯಿಂಟ್ವರೆಗೂ ನಾನು ಈ ವ್ಲಾಗ್ನ ನೋಡಿದರೆ ನಿಮಗೆ ತುಂಬ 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 thank you. ಹಾಗೆ ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ಹಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಬಾಯ್.
ಅಲ್ಲಮ್ಮ, ಈಗ ಅದು ಹೆಂಗಂದ್ರೆ, ಈಗ ನೀನು ಟೂ ಬರ್ತಾ ಡೈಸಲ್ಲಿ, ಸೊ 1 2 ಟೂಗೆ ತಕ್ಷಣ, see, there is a ladder here. So wherever this ladder goes.
Oh, the snake gonna pass.
So 4 44. See, you are already reached here, yaar. You see, you didn't.
So
One.
ಎಲ್ಲಿವರೆಗೆ ಎಂಡ್ ಆಗುತ್ತೆ ladder?
Ili.
So put it there, huh?
I win.
So the coin was here, you put one and then they straight away went there. Who is the winner?
Me.
So simply you are worrying, right?
Yeah.
Good job. Congratulations.
Color.
<laughs>